ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Jyothi Chandrashekhar. ನನ್ನ ಯೂಟ್ಯೂಬ್ ಚಾನಲನ್ನು ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಇವತ್ತಿನ ವಿಷಯ, ನಾನು ತರಕಾರಿಗಳ ಗಿಡನೆಲ್ಲ ಬೀಜ ಎಲ್ಲ ಹಾಕಿದ್ನಲ್ಲ, ಅದೆಲ್ಲ ಚೆನ್ನಾಗಿ ಬಂದಿದೆ. ಅದನ್ನೆಲ್ಲ ಈಗ ನಾನು ನಮ್ಮ ಮನೆ ಹತ್ರ ಸ್ವಲ್ಪ ಜಾಗ ಇದೆ, ಎಲ್ಲ ಹೇಗೆ ನೆಡೋದು ಅಂತ ಹೇಳಿ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ಇವತ್ತು ನಾನು ನಿಮಗೆ ಹೊಸ ವಿಡಿಯೋದೊಂದಿಗೆ ಬಂದಿದ್ದೀನಿ. ಇವತ್ತು ನಾನು ನಿಮಗೆ ಈ ಬೀನ್ಸನ್ನೆಲ್ಲ ಹೇಗೆ ನೆಡೋದಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಈಗ ಚಿಕ್ಕದಾಗಿ ಒಂದು ಗುತ್ತು ತೆಗ್ದಿದ್ದೀವಿ. ಈ ಸಣ್ಣದಾಗಿ ಒಂದು ಗುತ್ತು ತೆಗ್ದುಬಿಟ್ಟು ಅದರೊಳಗಡೆ ಈಗ ಪೇಪರಿನ ಲೋಟ ಅಲ್ವಾ ಅದು, ಅದನ್ನು ಕಟ್ ಮಾಡಿಬಿಟ್ಟು ಅದರೊಳಗಡೆ ಹಾಕ್ತಾಯಿದ್ದೀವಿ. ಈಗ ಅದರೊಳಗೆ ಗೊಬ್ಬರ ಇದೆ ನೋಡಿ, ಆ ರೀತಿ ಹಾಕಿಬಿಟ್ಟು ಈಗ ಅದಕ್ಕೆ ಮಣ್ಣು ಮುಚ್ತೀವಿ. ನಮ್ಮ ಮನೆಯವ್ರು ನಡ್ತಾ ಇದ್ದಾರೆ, ಅದನ್ನು ಮಣ್ಣನ್ನೆಲ್ಲ ಮುಚ್ತಾ ಇದ್ದಾರೆ ನೋಡಿ. ಈ ರೀತಿಯಾಗಿ ಅದಕ್ಕೆ ಕ್ಲೀನಾಗಿ ಮಣ್ಣನ್ನೆಲ್ಲ ಹಾಕಬೇಕು ನೋಡಿ, ಈ ರೀತಿಯಾಗಿ ಹಾಕಬೇಕು. ಈ ರೀತಿಯಾಗಿ ನೀಟಾಗಿ ಹಾಕಬೇಕು. ಈಗ ಮತ್ತೊಂದು ಗಿಡ ನಡ್ತೀವಿ. ಈ ಕಡೆ ಎಲ್ಲ ರೆಡಿಯಾಗಿದೆ ಈಗ ನಡಲಿಕ್ಕೆ. ತಗೊಂಬರ್ತೀನಿ ಗಿಡ ಈಗ. ನೋಡಿ, ಗಿಡ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಬೀನ್ಸಿನ ಗಿಡ, ಅಲಸಂಡೆ ಗಿಡ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಸ್ವಲ್ಪನೂ ಏನೂ ರೋಗಗಳು ಬಂದಿಲ್ಲ, ಏನಿಲ್ಲ. ಎತ್ಕೊಂಬರ್ತೀನಿ ನೋಡಿ ಈಗ ಹೆಂಗಿದೆ ತೋರಿಸ್ತೀನಿ ನೋಡಿ. ನೋಡಿ ಈ ರೀತಿಯಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಗಿಡ. ಈ ರೀತಿ ಹಾಕೋದ್ರಿಂದ ನಮ್ಗೆ ಇದೊಂದೇ ಲಾಭ. ಇದರಲ್ಲಿ ಬೀಜ ಎಲ್ಲ ಹಾಳಾಗೋದಿಲ್ಲ, ಮತ್ತು ಏನೂ ರೋಗಗಳು ಬರೋದಿಲ್ಲ. ನೋಡಿ, ನಮ್ಮ ಮನೆಯವ್ರಿಗೆ ಕೊಡ್ತಾಯಿದ್ದೀನಿ ನಡಲಿಕ್ಕೆ. ಅದು ಮತ್ತು ಪೇಪರಿನ ಲೋಟ ಆಗಿರೋದ್ರಿಂದ ಅದನ್ನು ನಾವು ಪೇಪರ್ ಹರಿದ್ಬಿಟ್ಟು ನೆಡೋದಷ್ಟೇ. ಪ್ಲಾಸ್ಟಿಕ್ಕಿಂದಕ್ಕೆಲ್ಲ ಹಾಕಿದರೆ ತುಂಬ ಕಷ್ಟ ಆಗುತ್ತೆ, ಕಟ್ ಮಾಡಬೇಕು ಕತ್ರಿ ತೊಗೊಂಡು. ಇದು ಹಾಗೆಲ್ಲ ಏನೂ ಇಲ್ಲ ನೋಡಿ, ಗೊಬ್ಬರನೂ ಇರುತ್ತೆ ಅದರಲ್ಲೇ. ನಾವೀಗ ಗೊಬ್ಬರ ಹಾಕಿಲ್ಲ, ಆಮೇಲೆ ಹಾಕಬೇಕು ಗೊಬ್ಬರನ, ಈಗ ಹಾಕಿಲ್ಲ ನಾವು. ನೋಡಿ, ಎಲ್ಲ ಕ್ಲೀನಾಗಿ ಆ ಥರ ಮಣ್ಣು ಮುಚ್ಚಬೇಕು. ಇಷ್ಟು ದೊಡ್ಡ ಆಗಿರಬೇಕು ಗಿಡ ಅದು. ಬೇಗ ನಟ್ಟರೆ ಗಿಡ ಇದಾಗಿ ಬಿಸಿಲು ಬಂದರೆ ಬಾಡಿ ಹೋಗ್ಬಿಡುತ್ತೆ, ಮತ್ತು ಮಳೆ ಬಂದರೆ ಎಲ್ಲ ಕೊಳ್ತೋಗ್ಬಿಡುತ್ತೆ. ಸ್ವಲ್ಪ ಬಲ್ತ್ರೆ ಚೆನ್ನಾಗಿರುತ್ತೆ ಗಿಡ. ನೋಡಿ, ಈ ಥರ ಕ್ಲೀನಾಗಿ ಮಣ್ಣು ಹಾಕಬೇಕು. ನೋಡಿ, ನಮ್ಮ ಮನೆಯವರೆಲ್ಲ ಹಾಕ್ತಾಯಿದ್ದಾರೆ. ಈ ರೀತಿಯಾಗಿ ನೀಟಾಗಿ ನೆಡಬೇಕು ಅದನ್ನ. ತುಂಬ ಮಳೆ ಬಂದಿದೆ ಇಲ್ಲಿ, ಸ್ವಲ್ಪ ಕೆಸರಾಗಿದೆ. ನಮ್ಮ ಮನೆಯವರು ಜೋರು ಮಾಡ್ತಾಯಿದ್ರು, ಈ ಮಳೇಲಿ ನಡ್ತಾ ಇದೆಯಾ ಅಂತ. ಗಿಡ ಎಲ್ಲ ಸ್ವಲ್ಪ ದೊಡ್ಡ ಆಗಿತ್ತು, ಹಾಗಾಗಿ ನಡ್ತಾಯಿದ್ದೀವಿ. ನೋಡಿ, ಎರಡು ಗಿಡ ನಟ್ಟಾಯಿತು. ಈಗ ತು ಅದ್ರ ಮಧ್ಯೆ ಎಲ್ಲ ನಡ್ತೀವಿ. ನೋಡಿ, ಇಷ್ಟು ಗಿಡ ಇದೆ ಇನ್ನು ನಡಲಿಕ್ಕೆ. ನೋಡಿ, ಈ ಥರ ಗುತ್ತು ತೆಗಿತಾ ಇದ್ದಾರೆ.
ನೋಡಿ, ಗಿಡ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ, ಒಂದು ಗಿಡನೂ ವೇಸ್ಟ್ ಆಗಿಲ್ಲ. ಇದಂತೂ ತುಂಬ ಬಳಕ್ತಾ ಇದೆ ನೋಡಿ. ಇದು ನೋಡಿ ಎಷ್ಟು ದೊಡ್ಡ ಆಗಿದೆ ಗಿಡ, ಬಳ್ಳಿನೂ ಬಂದುಬಿಟ್ಟಿದೆ ಅದರಲ್ಲಿ. ನೋಡಿ, ಈಗ ಅದನ್ನು ನಟ್ಟಾಯಿತು. ಈಗ ಇನ್ನೊಂದು ಗಿಡ ತಂದು ಈ ಕಡೆ ಇಟ್ಟಿದ್ದೀನಿ. ಈ ಕಡೆ ಗಿಡ ನಡ್ಲಿಕ್ಕೆ ರೆಡಿ ಮಾಡಿ ಇಟ್ಟಿದ್ದಾರೆ, ಇದಕ್ಕೂ ತಂದು ಇಟ್ಟಿದ್ದೀನಿ ಈಗ. ನೋಡಿ ಎಷ್ಟು ಚೆನ್ನಾಗಿ ನಡ್ತಾ ಇದ್ದಾರೆ ಅವರು. ಇದೆಲ್ಲ ನಾವು ಒಂದು ಸಲ ಈಗ ನಟ್ಟು ಒಂದು ನಾಲ್ಕು ತಿಂಗಳು ಎಲ್ಲ ಬೀನ್ಸು ಅಲಸಂಡೆ ನೋಡಿ, ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಗಿಡದಲ್ಲೂ ನಾವು ಬೀನ್ಸು ಅಲಸಂಡೆ ಎಲ್ಲ ನಟ್ಟು ನಾವು ತಿಂದಾಗಿದೆ. ಅಂದರೆ ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ತರಕಾರಿ ನಾವು ಬೆಳೆದಾಗಿದೆ ಒಂದು ಸಲ. ಇದೀಗ ಮಳೆಗಾಲಕ್ಕೆ ಅಂತ ನಾನು ಹಾಕಿದ್ದು, ಇಲ್ಲಿ ಮಳೆ ಜಾಸ್ತಿ ಬಂದುಬಿಡ್ತು. ಈಗ ಈ ಈಗ ಕರೆಕ್ಟಾಗಿದೆ ನೆಡೋದು, ಆದರೆ ಏನಾದ್ರು ಮಳೆ ಬಂದುಬಿಡ್ತು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಕೊಳ್ತೋಗ್ಬಿಡುತ್ತೆ ಜಾಸ್ತಿ ಮಳೆ ಆದರೆ. ಸ್ವಲ್ಪನಾದರೂ ಬಿಸಿಲು ಬೇಕಿದ್ದಕ್ಕೆ. ನೋಡಿ, ಇದನ್ನು ನಟ್ಟಾಯ್ತು ಈಗ. ನೋಡಿ, ಎಲ್ಲ ತೋರಿಸ್ತೀನಿ ಒಂದು ಸಲ ಎಲ್ಲ ಹೆಂಗೆ ನಟ್ಟಿದ್ದಾರೆ ಅಂತ. ಇನ್ನೂ ಹತ್ತತ್ರ ನಡಬೇಕಿದ್ದು, ಸ್ವಲ್ಪ ದೂರ ನಟ್ಟಿದ್ದೀವಿ. ಮಧ್ಯ ಮತ್ತೊಂದು ತೆಗೀತಾರೆ ಈಗ, ಮತ್ತು ಗುಂಡಿನ ತೆಗ್ದ್ಬಿಟ್ಟು ನಟ್ತಾರೆ ಮಧ್ಯ ಮಧ್ಯದಲ್ಲಿ. ಅದು ನಿಮಗೆ ತೋರಿಸ್ಲಿಕ್ಕಂತ ಅವ್ರು ಈ ಥರ ನಡ್ತಾ ಇದ್ದಾರಷ್ಟೇ. ಇನ್ನೆಲ್ಲ ಮತ್ತೆ ಎಲ್ಲೆಲ್ಲಿ ಗ್ಯಾಪ್ ಇರುತ್ತೆ ಅಲ್ಲೆಲ್ಲ ಮತ್ತೆ ನಡ್ತಾರೆ ಅವರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ವಿಡಿಯೋಗಂತ ಅವ್ರು ಈ ಥರ ನಟ್ಟಿರೋದು ನೋಡಿ. ಅದೇ ನೋಡ್ತಾ ಇದ್ದೀವಿ ನಾವು, ವಿಡಿಯೋಗಂತ ನಡ್ತಾ ಇದ್ದಾರೆ ಅವರು. ಅದನ್ನೇ ತಮಾಷೆ ಮಾಡ್ತಾ ಇದ್ದಾರೆ ನನ್ನ ಹತ್ರ. ಈಗ ಇಲ್ಲಿದ್ದಿದ್ದ ಗಿಡ ಅಷ್ಟು ತೊಗೊಂಡೋಗಿ ಈಗ ಇಲ್ಲಿ ಬೀನ್ಸ್ ಎಲ್ಲ ನಟ್ಟಾಯಿತು. ಇದರಲ್ಲಿ ಅಲಸಂಡೆ ಇತ್ತಲ್ವ, ಅದಷ್ಟು ತೆಗ್ದಿದ್ದೀನಿ ನೋಡಿ. ಇದೆಲ್ಲ ಬೀನ್ಸ್ ನಟ್ಟಾಯಿತು. ಈಗ ಅಲಸಂಡೆ ಇದೆಯಲ್ಲ, ಅದನ್ನು ಇಲ್ಲಿ ತೊಗೊಂಡೋಗಿ ನಡ್ತಾಯಿದ್ದೀನಿ. ಸ್ವಲ್ಪ ಬೇರೆ ಕಡೆ ಜಾಗ ಇತ್ತು, ಅಲ್ಲಿ ನಡ್ತಾಯಿದ್ದೀನಿ. ಇದು ನಾನು ಮಳೆ ಬರಬೇಕಾದ್ರೆ ಮುಂಚೆನೇ ಹಾಕಿದ್ದು, ಹರಿವೆ ಮತ್ತು ಮೆಂತ್ಯ ಪಾಲಕ್ಕು ಹಾಕಿದ್ದೆ. ಆದರೆ ಅದು ಎಲ್ಲ ಚೆನ್ನಾಗಿ ಬಂದಿತ್ತು, ಮಳೆ ಜಾಸ್ತಿಯಾಗಿ ಎಲ್ಲ ಕೊಳ್ತೋಗ್ಬಿಡ್ತು. ಇದರಲ್ಲೇ ನಾನು ಬೇಸಿಗೆಯಲ್ಲಿ ಹಾಕಿದ್ದೆ. ಇದು ನೋಡಿ ಬಾಳೆ ಹಾಕಿದ್ದೀನಿ, ಇದರಲ್ಲಿ ಬೇಸಿಗೆಯಲ್ಲಿ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಇದು ನೋಡಿ ನಾನು ಮ ಸಂತೆ ಮಾರ್ಕೆಟಲ್ಲಿ ಇಪ್ಪತ್ತು ರೂಪಾಯಿ ಕೊಟ್ಟು ಬದನೆ ಗಿಡ ತಂದು ನಟ್ಟಿದ್ದೆ. ಬದನೆಕಾಯಿ ಎಲ್ಲ ಮುಗೀತು, ಈಗ ಮತ್ತೆ ಚಿಗುರ್ತಾ ಇದೆ, ಇನ್ನು ಲೇಟಾಗಿ ಬಿಡುತ್ತೆ ಇನ್ನು, ಅದರಲ್ಲೇನು ಕಾಯಿ ಇಲ್ಲ. ಇಲ್ಲಿ ಗುಲಾಬಿ ಗಿಡ ಇದೆ, ಮತ್ತು ಇದು ಏಳು ಸುತ್ತಿನ ಮಲ್ಲಿಗೆ ಅಂತಾರಲ್ವ, ಅದಿದೆ ನೋಡಿ ಅಲ್ಲಿ, ಎಷ್ಟು ಚೆನ್ನಾಗಿದೆ, ಅದು ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಅಲಸಂಡೆನೆಲ್ಲ ಈಗ ನಡ್ತಾ ಇದ್ದೀವಿ ನೋಡಿ, ಎಲ್ಲ ತಂದಿಟ್ಕೊಂಡಿದ್ದೀವಿ ಬುಟ್ಟಿಯಲ್ಲಿ. ಈಗ ಇದು ನಮ್ಮ ಮನೆ ಪಕ್ಕದಲ್ಲಿ ಸ್ವಲ್ಪ ಜಾಗ ಇತ್ತು, ಅಲ್ಲಿ ಹಾಕ್ತಾಯಿರೋದು. ಆವಾಗ ಬೀನ್ಸ್ ಎಲ್ಲ ನಟ್ಟಿರೋದು ಮನೆ ಹಿತ್ತಲ ಕಡೆ, ಅಲ್ಲಿ ಹಿಂದಗಡೆನೇ ನಟ್ಟಿರೋದು. ಇದು ಮನೆ ಸೈಡಲ್ಲಿ ಸ್ವಲ್ಪ ಜಾಗ ಇತ್ತಲ್ವ, ಇಲ್ಲಿ ಶುಂಠಿ ಅರಿಶಿನ ಎಲ್ಲ ಹಾಕಿದ್ವಿ. ಈ ಸಲ ಶುಂಠಿ ಅರಿಶಿನ ಒಂದು ಸಲ ನೆಟ್ಟ ಮೇಲೆ ಮತ್ತೆ ನೆಡಬಾರ್ದಲ್ಲಿ, ಅದಕ್ಕೆ ಜಾಗ ಚೇಂಜ್ ಮಾಡಿದ್ವಿ. ಇದಕ್ಕೆ ನಾವು ಇದರಲ್ಲಿ ಏನು ಮಾಡಿದ್ವಿ, ಈಗ ತರಕಾರಿ ಹಾಕ್ತಾಯಿದ್ವಿ. ಇದರಲ್ಲಿ ಕಬ್ಬೆಲ್ಲ ಹಾಕಿದ್ದೆ, ಚೆನ್ನಾಗಿ ಬಂದಿತ್ತು. ಆಮೇಲೆಲ್ಲ ಹೆಗ್ಣ ಎಲ್ಲ ತಿನ್ಕೊಂಡು ಹೋಗ್ಬಿಡ್ತು, ಕಬ್ಬ ಎಲ್ಲ ಹೋಗ್ಬಿಡ್ತು, ಬರಲಿಲ್ಲ. ಈಗ ಅದಕ್ಕೆ ಈ ಸಲ ತರಕಾರಿ ಹಾಕ್ತಾಯಿದ್ದೀನಿ ಇದಕ್ಕೆಲ್ಲ. ನೋಡಿ ಗಿಡಗಳನ್ನೆಲ್ಲ ಇದೆ, ಇದರಲ್ಲೆಲ್ಲ ಮ ಇದು ಗುಲಾಬಿ ಗಿಡ ಮತ್ತು ಇದು ದಾಸವಾಳ ಗಿಡ ಎಲ್ಲ ಇತ್ತು, ಸ್ವಲ್ಪ ಕಟ್ ಮಾಡಿ ತೆಗೆದ್ವಿ ನಾವು. ತರಕಾರಿ ಬೆಳಿಲಿಕ್ಕಂತಲೇ ಇದಿಷ್ಟು ಇಟ್ಕೊಂಡಿದ್ದೀನಿ ಈಗ. ನೋಡಿ ಈ ಥರ ನಡ್ತಾ ಇದ್ದಾರೆ. ಇದು ಅಲಸಂಡೆ, ಇದೀಗ ಹೀಗೆ ಕಾಣ್ತಾ ಇದೆ, ನಾ ಈಗ ನಟ್ಟಿದ್ದಷ್ಟೇ ಅಲ್ವಾ. ಇನ್ನು ನೋಡಿ ಇಲ್ಲೆಲ್ಲ ಸೌತೆ ಹಾಕಿದ್ದೆ, ಬೀನ್ಸು, ಅಲಸಂಡೆ ಇಲ್ಲೊಂದು ಸ್ವಲ್ಪ ಹಾಕಿದ್ದೆ. ಇದೊಂದು ಬಾಳೆ ಮರ ದೊಡ್ಡಕ್ಕಿತ್ತು ತುಂಬ, ಇನ್ನೂರು ಕಾಯಿ ಇತ್ತು, ದೊಡ್ಡ ಕಾಯಿ ಎಲ್ಲ ಕಟ್ ಮಾಡಿ ತಿಂದಾಯಿತು, ಅಷ್ಟು ಮುಗೀತು. ಇನ್ನೊಂದು ಕೊನೆ ಇದೆ ಅದರಲ್ಲಿ. ನೋಡಿ ಇದನ್ನು ಅಲಸಂಡೆನ ಸೇಮ್ ಅದೇ ಥರನೇ ನಡೋದು ಎರಡೂ. ನೋಡಿ ಅಲಸಂಡೆನ ಈ ಥರ ನಡ್ತಾಯಿದ್ದೀವಿ, ಸೇಮ್ ಹಂಗೆ ನಡೋದು. ಇದೆಲ್ಲ ನೆಟ್ಟಾದಮೇಲೆ ಏನು ಮಾಡಬೇಕು, ಮಧ್ಯದಲ್ಲಿ ಮಣ್ಣೆಲ್ಲ ತೆಗೆದು ಹಾಕಬೇಕು, ನೀರೆಲ್ಲ ಹೋಗೋಕ್ಕೆ ಸೈಡಿಗೆ ಬಿಡಬೇಕು. ಏರಿ ಥರನೇ ಮಾಡಬೇಕು ಇದನ್ನು. ಈಗ ಸುಮ್ಮನೆ ಹಾಗೆ ನಟ್ಟಿದ್ದಾರೆ ಅವರು, ಆಮೇಲೆ ನೀಟಾಗಿ ಏರಿ ಮಾಡ್ತಾರೆ ಅದಕ್ಕೆ. ಅದನ್ನೆಲ್ಲ ಸ್ವಲ್ಪ ಇದೆಲ್ಲ ಚಿಗುರಿದ ಮೇಲೆ ಮತ್ತೆ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಇದೆಲ್ಲ ಲೋಟಕ್ಕೆ ಹಾಕಿದ್ನಲ್ವ, ಅದು ಪೇಪರಿನ ಲೋಟ ಆಗಿದ್ದಕ್ಕೆ ನೋಡಿ ಎಲ್ಲ ಕಟ್ ಮಾಡಿ ತೆಗಿಲಿಕ್ಕೆ ಈಸಿ ಆಯ್ತು ನೋಡಿ ನನಗೆ. ಅದು ನಾನು ಮಾಡಿದ್ದು ಮುಂಚೆ ಮಾಡಿದ್ನಲ್ವ, ಅದಕ್ಕೋಸ್ಕರನೇ ಈಗ ಮತ್ತೆ ಮಾಡಿದ್ದು ಅದೇ ರೀತಿ. ನೀವು ಅದೇ ರೀತಿ ಮಾಡ್ಕೊಳ್ಳಿ. ಇದನ್ನೆಲ್ಲ ಪಾಟಲ್ಲಿ ಬೇಕಾದರೂ ಹಾಕ್ಕೋಬೋದು, ಮನೆ ಹತ್ರನೇ ಟೆರೆಸ್ ಮೇಲೆಲ್ಲ ಹಾಕ್ಕೋಬೋದು, ಭಾರಿ ಚ ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ ಇದು ಚಕ್ಕಿ ಸೊಪ್ಪು ಅಂತ ನಮ್ಮ ಮಲೆನಾಡು ಕಡೆ ತುಂಬ ಸಿಗುತ್ತೆ, ಮಳೆ ಬಂದ ತಕ್ಷಣ ಚಿಗುರುತ್ತೆ. ಇದು ಕುಡಿ ಇದೆಯಲ್ಲ, ಇದನ್ನು ತೆಗೆದ್ಬಿಟ್ಟು ಚಟ್ನಿ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ನಾನು ನಮ್ಮ ನನ್ನ ವಿಡಿಯೋದಲ್ಲಿ ಮಾಡಿ ಹಾಕ್ತೀನಿ ಅದನ್ನು, ತುಂಬ ಟೇಸ್ಟಾಗಿರುತ್ತೆ. ಮಕ್ಕಳು ಇದು ತುಂಬ ಹೆಲ್ದಿ ಇದು, ಇದನ್ನು ತಿನ್ನಬೇಕು. ನೋಡಿ ಇದೆಲ್ಲ ಬೀನ್ಸು ಅಲಸಂಡೆ ಎಲ್ಲ ತುಂಬಾ ಬಂದಿತ್ತು. ನಾನು ವೀಡಿಯೋ ಮಾಡಬೇಕಾದ್ರೆ ಮುಂಚೆನೇ ಈ ತರಕಾರಿ ಎಲ್ಲ ಮುಗ್ದೋಗಿತ್ತು. ನಾನು ವೀಡಿಯೋ ಈಗ ಮಾಡ್ತಾಯಿರೋದು, ಮುಂಚೆನೇ ಎಲ್ಲ ಮುಗ್ದೋಗಿತ್ತು. ಹಾಗಾಗಿ ಇದ್ರದ್ದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ನಾನು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಆಮೇಲೆ ಮಾಡಬೇಕು ಅಂತ ಅನ್ನಿಸ್ತು ನನಗೆ. ಈ ತರಕಾರಿನೆಲ್ಲ ಬೆಳೆದಿದ್ನಲ್ಲ, ಇದನ್ನು ನಾಲ್ಕು ಜನಿಗೆ ಉಪಯೋಗ ಆಗಲಿ ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮತ್ತು ಹರಿವೆ ಬೆಳೆಯೋಕ್ಕೆ ನೋಡಿ ಈ ರೀತಿ ಹಂಚೆಲ್ಲ ಜೋಡಿಸ್ಬಿಟ್ಟು ಮಣ್ಣೆಲ್ಲ ಏರು ಮುಡಿ ಮಾಡಬೇಕು, ಆವಾಗ ಹರಿವೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಬೇಸಿಗೆಯಲ್ಲಿ ಮಾತ್ರ, ಮಳೆಗಾಲದಲ್ಲಾಗಲ್ಲ. ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಇದು. ಹರಿವೆ ಅಂದರೆ ತುಂಬಾ ಬಂದಿತ್ತು ನನಗೆ ಹರಿವೆ. ನಾನು ತಿಂದು ಮತ್ತೆ ಮಾರಿದ್ದೆ ನಾನು ತುಂಬ ಇದನ್ನು. ನೋಡಿ ಇಲ್ಲಿ ಇದು ಲಿಂಬು ಗಿಡ ಹಾಕಿದ್ದೀನಿ, ಚಟ್ಟೆ ಸೊಪ್ಪಿನ ಗಿಡ ಎಲ್ಲ ಸ್ವಲ್ಪ ಇಟ್ಕೊಂಡಿದ್ದೀನಿ ಇಲ್ಲೆಲ್ಲ ಚಟ್ನಿ ಮಾಡಲಿಕ್ಕಂತ.
ನನ್ನ ವೀಡಿಯೋನೆಲ್ಲ ಯಾರ್ಯಾರು ನೋಡ್ತಿದ್ದೀರಿ, ಹೀಗೆ ನೋಡ್ತಾಯಿರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಯಾರೂ ಮಾಡ್ತಾಯಿಲ್ಲ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಹೀಗೆ ನಿಮ್ಮ ಮುಂದೆ ಒಳ್ಳೊಳ್ಳೆ ವೀಡಿಯೋದೊಂದಿಗೆ ಬರೋಕ್ಕಾಗತ್ತೆ ನನಗೆ. ನಿಮ್ಮ ಮುಂದೆ ಒಳ್ಳೊಳ್ಳೆ ವೀಡಿಯೋನ ತರ್ತೀನಿ ನಾನು. ನೋಡಿ, ಇದೆಲ್ಲ ಬೀನ್ಸ್ ಬಿಟ್ಟಿದೆ ನೋಡಿ, ಇನ್ನೂ ಸ್ವಲ್ಪ ಇದೆ, ಮುಗೀತಾ ಬಂತು. ಹೀಗೆ ನಾನು ಸಪೋರ್ಟ್ ಮಾಡಿ ನನಗೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ನನಗೆ. ವೀಡಿಯೋನೆಲ್ಲರೂ ನೋಡ್ತಾ ಇದ್ದೀರಾ, ತುಂಬ ಖುಷಿಯಾಗ್ತಿದೆ. ಎಲ್ಲರಿಗೂ ಧನ್ಯವಾದ.